ನಾಡಿನ ಎಲ್ಲ ಕೃಷಿಕ ಬಂಧುಗಳಿಗೆ ನಮಸ್ಕಾರ. ರೈತ ಬಾಂಧವರೇ, ನಾವು ನಮ್ಮ ಜಮೀನಿನಲ್ಲಿ ಉತ್ತಮವಾದಂತಹ ಇಳುವರಿಯನ್ನು ತೆಗಿಬೇಕಾದ್ರೆ, ಹೆಚ್ಚು ಲಾಭವನ್ನು ಪಡೆದುಕೊಳ್ಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನಾವು ಗಮನಿಸಬೇಕಾದಂಥ ಅಂಶ ಏನು ಅಂತ ಹೇಳಿದ್ರೆ, ನಮ್ಮ ಮಣ್ಣಿನ ಗುಣಧರ್ಮ ಯಾವುದು ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು. ಒಂದು ವೇಳೆ ನಾವು ನಮ್ಮ ಮಣ್ಣಿನ ಗುಣಧರ್ಮ ಯಾವುದು ಅಂತೇಳಿ ಅರ್ಥ ಮಾಡಿಕೊಳ್ಳಾರ್ದೆ ಮನಸ್ಸಿಗೆ ಬಂದ ಬೆಳೆಗಳನ್ನು ಬೆಳೆದಿದ್ದೇ ನಿಜವಾದರೆ ಖಂಡಿತವಾಗಲೂ ನಷ್ಟವನ್ನು ಅನುಭವಿಸಬೇಕಾಗ್ತದೆ. ಆ ಕಾರಣದಿಂದಾಗಿ ನಾವು ಮಣ್ಣಿನ ಪರೀಕ್ಷೆಯನ್ನು ಮಾಡುವಂಥದ್ದು ಬಹಳ ಅಗತ್ಯ. ಈ ಮಣ್ಣು ಪರೀಕ್ಷೆ ಮಾಡೋದ್ರಿಂದ ನಮ್ಮ ಮಣ್ಣಿನಲ್ಲಿ ಯಾವ ಬೆಳೆಗಳನ್ನು ಬೆಳೆದರೆ ಸೂಕ್ತ, ಯಾವ ಬೆಳೆಯನ್ನು ಬೆಳೆದರೆ ಹೆಚ್ಚು ಇಳುವರಿಯನ್ನು ನಾವು ಪಡಿಬಹುದು, ಈ ಎಲ್ಲ ಅಂಶಗಳನ್ನು ನಾವು ಅರ್ಥ ಮಾಡಿಕೊಳ್ಬೋದು. ಜೊತೆಗೆ ನಮ್ಮ ಮಣ್ಣಿಗೆ ಬೇಕಾಗಿರುವಂಥ ಪೋಷಕಾಂಶಗಳ ಅಗತ್ಯತೆಯ ಬಗ್ಗೆಯೂ ಸಹ ಮಾಹಿತಿಯನ್ನು ಪಡೆದುಕೊಳ್ಬೋದು. ಈ ಮಣ್ಣು ಪರೀಕ್ಷೆಯನ್ನು ಯಾಕೆ ಮಾಡಬೇಕು, ಇದರಿಂದ ಏನೆಲ್ಲ ಲಾಭಗಳು ನಮ್ಮ ರೈತ ಬಾಂಧವರಿಗಿವೆ, ಯಾವ ಬಗೆಯ ಬೆಳೆಗಳನ್ನು ನಾವಲ್ಲಿ ಬೆಳೆದರೆ ಸೂಕ್ತ, ಈ ಎಲ್ಲ ಮಾಹಿತಿಗಳನ್ನು ನಾವೀಗ ತಿಳಿದುಕೊಳ್ಳೋಣ. ಮಣ್ಣು ಪರೀಕ್ಷೆಯ ಬಗ್ಗೆ ಮಾಹಿತಿಯನ್ನು ಒದಗಿಸಿಕೊಡೋದಕ್ಕಾಗಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಹಾಲಿಂಗಪುರದ ರೋಹಿಣಿ ಬಯೋಟೆಕ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂಥ MOI ಕಟ್ಟಿ ಅವರಿದ್ದಾರೆ. ಅವರಿಂದ ಹೆಚ್ಚಿನ ಮಾಹಿತಿಯನ್ನು ನಾವೀಗ ಪಡೆಯೋಣ. MOI ಕಟ್ಟಿ ಅವರೇ, ನಮಸ್ಕಾರ.
ನಮಸ್ಕಾರ.
ಕಟ್ಟಿ ಅವರೇ, ಮಣ್ಣು ಪರೀಕ್ಷೆಯ ಮಹತ್ವ ಎಷ್ಟರ ಮಟ್ಟಿಗಿದೆ ಅಂತೀರಿ?
ಹೇಳಿ. ಅಧಿಕ ಉತ್ಪನ್ನದ ಅವಶ್ಯಕತೆಗಳನ್ನು ಪೂರೈಸುವುದಕ್ಕೋಸ್ಕರ ಅಧಿಕ ಇಳುವರಿಯ ತಳಿಗಳನ್ನು ಬಳಕೆಗೆ ತಂದಾಗ ಮಣ್ಣು ಹಾಗೂ ಬೆಳೆಗಳ ಮಧ್ಯೆ ಇರುವಂಥ ಸಾವಯವ ಸಂಬಂಧ ಹಾಗೂ ಆಹಾರದ ಪೋಷಕಾಂಶಗಳ ಸಂಬಂಧವನ್ನು ಸ್ಥಾಪಿಸುವುದಕ್ಕೋಸ್ಕರ ನಾವು ಈ ಮಣ್ಣನ್ನು ವೈಜ್ಞಾನಿಕವಾಗಿ ಪರೀಕ್ಷಿಸಿ ಅದರಲ್ಲಿರುವ ಪೋಷಕಾಂಶಗಳು ಸಸ್ಯಗಳಿಗೆ ಬಳಕೆ ಆಗುತ್ತವೆ ಹೇಗೆ ಎಂಬುದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಈ ಮಣ್ಣು ಪರೀಕ್ಷೆ ಅತಿ ಅವಶ್ಯ. ನಾವು ಅಧಿಕ ಇಳುವರಿಗೆ ಪ್ರೇರೇಪಿಸಿದಾಗ ಈ ಮಣ್ಣಿಗೆ ರಾಸಾಯನಿಕವನ್ನು ಬಳಸುವಂಥ ಅವಶ್ಯಕತೆ ಹೆಚ್ಚಾಯಿತು. ಈ ರಾಸಾಯನಿಕಗಳನ್ನು ವೈಜ್ಞಾನಿಕವಾಗಿ ನಾವು ಬಳಸದಿದ್ದರೆ ಆ ರಾಸಾಯನಿಕವು ಮಣ್ಣಿನಲ್ಲಿ ವಿಷವಾಗಿ ಪರಿಣಮಿಸುತ್ತದೆ. ಅದಕ್ಕಾಗಿ ಮಣ್ಣಿನಲ್ಲಿರುವ ಪೋಷಕಾಂಶಗಳ ಸಂಖ್ಯೆಯನ್ನು ನಾವು ಗಣನೆಗೆ ತೆಗೆದುಕೊಂಡು ಈ ಬೆಳೆಯ ಇಳುವರಿಗೆ ತಕ್ಕಂತೆ ನಾವು ಅನುಪಾತದಲ್ಲಿ ನಾವು ರಾಸಾಯನಿಕಗಳನ್ನು ಉಪಯೋಗ ಮಾಡಲೇಬೇಕಾಗಿರೋದ್ರಿಂದ ಈ ಮಣ್ಣು ಪರೀಕ್ಷೆ ಮಾಡದೇ ಇದ್ದರೆ ಖಂಡಿತ ಹಾನಿಯಾಗುತ್ತದೆ. ಬೇಸಿಗೆ ಕಾಲದಲ್ಲಿ, ಅದರಲ್ಲಿಯೂ ಮಾರ್ಚ್ ಏಪ್ರಿಲ್ ತಿಂಗಳುಗಳಲ್ಲಿ ಮಣ್ಣು ಪೂರ್ತಿ ವಿಶ್ರಾಂತಿ ಹಂತದಲ್ಲಿರುವುದರಿಂದ ಈ ಹಂತದಲ್ಲಿ ಮಣ್ಣು ಪರೀಕ್ಷೆ ಅತಿ ಉಪಯುಕ್ತವಾಗಿರುತ್ತದೆ. ಮಣ್ಣಿನ ಭೌತಿಕ ರಚನೆಯನ್ನು ನೋಡಿಕೊಂಡು ಒಂದು ಪ್ರದೇಶದಲ್ಲಿ ಸುಮಾರು 1 ಎಕರೆಯಿಂದ 8 ಎಕರೆದವರೆಗೂ ಒಂದೇ ಸ್ಯಾಂಪಲನ್ನಾಗಿ ನಾವು ತೆಗೆದುಕೊಳ್ಳುವಾಗ ಯಾವುದೇ ತುಕ್ಕು ರಹಿತ ಒಂದು ಇನ್ಸ್ಟ್ರೂಮೆಂಟ್ ಇದೆ. ಅದರ ಪ್ರಕಾರ ನಾವು ಮಣ್ಣನ್ನು ಬೆಳೆಗೆ ಅನುಗುಣವಾಗಿ ಆಳಕ್ಕೆ ಸಮ ಪ್ರಮಾಣದಲ್ಲಿ ಮೇಲಿನಿಂದ ಕೆಳಗೆ ತೆಗೆದುಕೊಂಡು ಅದನ್ನು ವೈಜ್ಞಾನಿಕ ರೀತಿಯಲ್ಲಿ ನಾವು ವಿಶ್ಲೇಷಿಸಿದಾಗ ಅದರ ನಿಖರವಾದಂಥ ಫಲಿತಾಂಶ ನಮಗೆ ಸಿಗಬಹುದು.
ಮಣ್ಣು ಪರೀಕ್ಷೆ ಮಾಡೋದ್ರಿಂದ ಏನನ್ನ ನಾವು ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗ್ತದೆ?
ಮೊದಲನೇದಾಗಿ ಮಣ್ಣಿನ ಭೌತಿಕ ರಚನೆ ಅತಿ ಮಹತ್ವವಿರುತ್ತದೆ. ಈ ಭೌತಿಕ ರಚನೆಯಲ್ಲಿ ಮಣ್ಣಿನಲ್ಲಿ ನೀರು ಬಸಿಯುವ ಪ್ರಮಾಣ ಹಾಗೂ ಮಣ್ಣಿನ ರಸಸಾರ ಇದು ಬಹಳ ಮುಖ್ಯವಾದದ್ದು. ಈ ಮಣ್ಣಿನ ರಸಸಾರ ತಟಸ್ಥ ರೀತಿಯಲ್ಲಿರದಿದ್ದರೆ, ಅಂದರೆ 6ರಿಂದ 7.5 ಒಳಗಡೆ ಇರದಿದ್ದರೆ ಸಸ್ಯಗಳಿಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು, ಅಂದರೆ 16 ಪೋಷಕಾಂಶಗಳು ನಿಯಮಿತ ಸಮಯದಲ್ಲಿ ನಿಯಮಿತ ರೂಪದಲ್ಲಿ ಬೆಳೆಗೆ ಲಭಿಸುವುದಿಲ್ಲ. ಅದಕ್ಕಾಗಿ ಮಣ್ಣಿನ ರಸಸಾರವನ್ನು ಕಂಡುಹಿಡಿದು ಅದು ಸ್ವಲ್ಪ ಆಮ್ಲೀಯ ಅಥವಾ ಕ್ಷಾರೀಯವಾಗಿದ್ದರೂ ಅದನ್ನು ತಟಸ್ಥ ರೂಪಕ್ಕೆ ತರುವ ಮೊದಲ ಹಂತದ ಕೆಲಸ ಇದು ಈ ಮಣ್ಣು ಪರೀಕ್ಷೆ ವಿಧಾನದಿಂದ ಕಂಡುಕೊಳ್ಬೇಕಾಗುತ್ತದೆ. ಅದಕ್ಕಾಗಿ ಮಣ್ಣಿನ ರಸಸಾರ, ಅದರಲ್ಲಿರುವಂಥ ಕರಗತಕ್ಕಂಥ ಒಂದು ವ್ಯವಸ್ಥೆ, ಅದಕ್ಕೆ ನಾವು ಇಲೆಕ್ಟ್ರಿಕ್ ಕಂಡಕ್ಟಿವಿಟಿ ಅಂತ ಹೇಳ್ತೀವಿ. ಇದರಲ್ಲಿ ಕರಗಲಾರದ ಲವಣಾಂಶಗಳ ಪ್ರಮಾಣವನ್ನು ನಾವು ಅಭ್ಯಾಸ ಮಾಡಿದಾಗ ನಿಜವಾಗಿಯೂ ಮಣ್ಣಿನ ಆರೋಗ್ಯವಂತ ಮಣ್ಣು ಇದು ಹೌದು ಅಲ್ಲೋ ಅನ್ನು ನಿರ್ಧರಿಸಲಿಕ್ಕೆ ಸಾಧ್ಯವಾಗ್ತದೆ,
ಮಣ್ಣು ಪರೀಕ್ಷೆಯನ್ನು ಮಾಡಿಸೋದ್ರಿಂದ ಯಾವ ಬೆಳೆಗೆ ಎಂತಹ ಮಣ್ಣು ಸೂಕ್ತ ಅನ್ನೋದನ್ನ ಖಚಿತವಾಗಿ ಹೇಳಲಿಕ್ಕೆ ಸಾಧ್ಯ ಆಗುತ್ತಾ?
ಸಾಧ್ಯವಿದೆ. ಈ ಮಣ್ಣಿನಲ್ಲಿ ಬಸಿಯುವಿಕೆ ಪ್ರಮಾಣದ ಆಧಾರದ ಮೇಲೆ ಆ ಮಣ್ಣಿನ ಆರೋಗ್ಯ ಹಾಗೂ ಆ ಮಣ್ಣಿನ ರಚನೆ ನಿರ್ಧಾರವಾಗಿರುತ್ತದೆ. ನಾವು ಯಾವುದೇ ಒಂದು ದೀರ್ಘಾವಧಿ ಬೆಳೆ, ಅಲ್ಪಾವಧಿ ಬೆಳೆ ಹಾಗೂ ಮಧ್ಯಮಾವಧಿ ಬೆಳೆಗಳನ್ನು ಹಾಗೂ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವಾಗ ಈ ಮಣ್ಣಿನಲ್ಲಿ ಸಾಂದ್ರೀಕೃತವಾಗತಕ್ಕಂಥ ಈ ರಾಸಾಯನಿಕಗಳ ಅಂಶದ ಪ್ರಮಾಣವನ್ನು ಎಷ್ಟು ನಾವು ಕಡಿಮೆಗೊಳಿಸುವೆವೋ ಅಷ್ಟು ಕರಗುವಂಥ ಪ್ರಮಾಣ ಹೆಚ್ಚಾಗುತ್ತದೆ. ಹೆಚ್ಚು ಕರಗುವಂಥ ಪ್ರಮಾಣ ಹೆಚ್ಚಾದಂತೆ ಈ ಮಣ್ಣು ಆ ಪೋಷಕಾಂಶಗಳನ್ನು ಮುಂದಿನ ರೂಪಗಳಿಗೆ ರೂಪಾಂತರಿಸಿ ಆ ಪೋಷಕಾಂಶಗಳನ್ನು ಬೆಳೆಗೆ ಸಿಗುವಂತೆ ಮಾಡುತ್ತದೆ. ಅದಕ್ಕಾಗಿ ಪ್ರತಿಯೊಂದು ಮಣ್ಣನ್ನು ಆಯಾ ಗುಂಪುಗಳಲ್ಲಿ ವಿಂಗಡಿಸಿ ಅತಿ ಹೆಚ್ಚು ನೀರಾವರಿ, ಮಧ್ಯಮ ನೀರಾವರಿ ಹಾಗೂ ಕಡಿಮೆ ನೀರಾವರಿ, ಕಡಿಮೆ ಪೋಷಕಾಂಶಗಳ ಬಳಕೆ, ಹೆಚ್ಚು ಪೋಷಕಾಂಶಗಳ ಬಳಕೆ ಭೂಮಿ ಎಂದು ನಾವು ನಿರ್ಧಾರ ಮಾಡಬೇಕಾಗ್ತದೆ.
ಸಹಜವಾಗಿ ಉತ್ತಮ ಗುಣಮಟ್ಟದ ಮಣ್ಣಿನಲ್ಲಿ ಯಾವ ರೀತಿಯ ಪೋಷಕಾಂಶಗಳು ಇರಬೇಕು?
ಅತಿ ಆರೋಗ್ಯವಂತ ಮಣ್ಣು ಅಂದರೆ ಆ ಮಣ್ಣಿನಲ್ಲಿ ಕನಿಷ್ಠ 25% ನೀರು ಹಿಡಿದಿಟ್ಟುಕೊಳ್ಳುವಂಥ ಶಕ್ತಿ ಇರಬೇಕು, 25% ಹವೆಯನ್ನು ಹಿಡಿದಿಟ್ಟುಕೊಳ್ಳುವಂಥ ಶಕ್ತಿ ಇರಬೇಕು. ಅದರಂತೆ 45% ಸಾಮಾನ್ಯವಾಗಿ ಕರಗಬಲ್ಲಂಥ ಮಿನರಲ್ಸ್ ಖನಿಜಾಂಶಗಳಿರಬೇಕು. ಪ್ರತಿಶತ 5%ದಷ್ಟು ಕಡಿಮೆ ಆದರೂ ಸತಿ ಅತಿ ಅವಶ್ಯಕವಾದಂಥ ಸಾವಯವ ವಸ್ತುವಿನ ಸಂಖ್ಯೆ ಇರಬೇಕು. ಈ ಸಾವಯವ ವಸ್ತುವಿನ ಸಂಖ್ಯೆ 5%ಗಿಂತ ಕಡಿಮೆ ಆದರೆ ಮುಂದಿನ ಈ ಉಪಯೋಗಿಸ್ತಕ್ಕಂಥ ರಾಸಾಯನಿಕಗಳ ಮುಂದಿನ ಹಂತಕ್ಕೆ ತುಂಬ ತೊಂದರೆ ಉಂಟಾಗುತ್ತದೆ. ಉದಾಹರಣೆ, ನಾವು ಹಾಕಿದ ರಂಜಕದ ಗ್ಲೂಕೋಸ್ ಆಗಿ ಬೆಳೆಗೆ ಸಿಗಬೇಕಾದರೆ 5-6 ಹಂತಗಳನ್ನು ದಾಟಿ ಹೋಗಬೇಕು. ಆರಂಭದ ಹಂತದಲ್ಲಿಯೇ ರಂಜಕದ ಪೈರೇಟ್ಸ್ ಆಗಬೇಕು. ಈ ಪೈರೇಟ್ಸ್ ಆಗಬೇಕಾದರೆ ಮಣ್ಣಿನಲ್ಲಿ ನೀರು ಮತ್ತು ಹ್ಯೂಮಸ್ ಅವಶ್ಯಕತೆ ಇರುತ್ತದೆ. ಈ ಹ್ಯೂಮಸ್ನ ಉತ್ಪಾದನೆ ಈ 5% ಸಾವಯವ ವಸ್ತುವಿನ ಮೇಲೆ ಅವಲಂಬಿತವಾಗಿರುತ್ತದೆ. ಅದಕ್ಕಾಗಿ ಈ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಇವನ್ನು ಪರೀಕ್ಷೆ ಮಾಡಬೇಕಾದಂಥ ಅವಶ್ಯಕತೆ ಇದೆ.
ಮಣ್ಣು ಪರೀಕ್ಷೆಯ ನಂತರದ ಹಂತದಲ್ಲಿ ಈ ಎಲ್ಲ ಬಗೆಯ ಪೋಷಕಾಂಶಗಳನ್ನು ಯಾವ ರೂಪದಲ್ಲಿ ನಾವು ಕೊಡಲಿಕ್ಕೆ ಸಾಧ್ಯ ಇದೆ?
ಪ್ರತಿಯೊಂದು ಪೋಷಕಾಂಶಗಳನ್ನು ಆಯಾ ಮಣ್ಣಿನ ಗುಣಧರ್ಮಕ್ಕೆ ತಕ್ಕಂತೆ ನಾವು ಉಪಯೋಗಿಸುವಂಥ ವ್ಯವಸ್ಥೆ ಮಾಡಿಕೊಳ್ಬೇಕಾಗ್ತದೆ. ಸುಮಾರಾಗಿ ನಾವು ಅತಿ ಹೆಚ್ಚು ಲವಣಾಂಶವಿರುವಂಥ ಕರಗುವುದಕ್ಕೆ ಸ್ವಲ್ಪ ತೊಂದರೆ ಆಗಿರ್ತಕ್ಕಂಥ ಮಣ್ಣಿನಲ್ಲಿ, ಅಂದರೆ ಉದಾಹರಣೆಗಾಗಿ EC electric conductivity 1ಕ್ಕಿಂತ ಜಾಸ್ತಿ ಇದ್ದರೆ ಅಲ್ಲಿ ಕಠಿಣವಾಗಿ ಕರಗಬಲ್ಲಂಥ ರಂಜಕದಂಥ ಗೊಬ್ಬರಗಳು, ಅತಿ ಹೆಚ್ಚು ರಂಜಕಯುಕ್ತ ಗೊಬ್ಬರಗಳು ಕರಗುವುದಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ. ಅದಕ್ಕಾಗಿ ಕಡಿಮೆ ರಂಜಕಯುಕ್ತ ಗೊಬ್ಬರಗಳನ್ನು ಅವಧಿಯ ಮೇಲೆ ಅವಧಿಗೆ ಹೆಚ್ಚು ಅವಧಿಗಳಲ್ಲಿ ಬಳಸುವುದರಿಂದ ಅವು ಕರಗಿದಂತೆ ಕರಗಿದಂತೆ ಬೆಳೆಗೆ ಉಪಯೋಗ ಆಗುವುದರಿಂದ ಅದು ಮಣ್ಣಿನಲ್ಲಿ ಸಾಂದ್ರೀಕೃತವಾಗುವಂಥ ಪ್ರಮಾಣ ಕಡಿಮೆ ಆಗುತ್ತದೆ. ಅದರಂತೆ ಯಾವುದೇ ಮಣ್ಣಿಗೆ ಯಾವುದೇ ಬೆಳೆಗೆ ಆರಂಭದ ಹಂತದಲ್ಲಿ ಉತ್ಕೃಷ್ಟ ಬೇರುಗಳಿಗಾಗಿ ರಂಜಕ ಬೇಕು, ಬೆಳೆಯುವ ಹಂತದಲ್ಲಿ ಹೆಚ್ಚು ಸಾರಜನಕ ಬೇಕು, ಮಾಗುವ ಹಂತದಲ್ಲಿ ಹೆಚ್ಚು ಪೊಟ್ಯಾಶ್ ಯುಕ್ತ ಗೊಬ್ಬರಗಳನ್ನು ಬಳಸ್ತದೆ. ಅದಕ್ಕಾಗಿ ಕರಗುವಂಥ ಸ್ಥಿತಿ ಆಯಾ ಗೊಬ್ಬರದ ಲಭ್ಯತೆಗಳ ಅನುಗುಣವಾಗಿ ನಾವು ಈ ರಾಸಾಯನಿಕಗಳನ್ನು ಆ ಬೆಳೆಗೆ ಹೊಂದಾಣಿಕೆ ಮಾಡಿಕೊಳ್ಬೇಕಾಗ್ತದೆ.
ಇಂತಹ ಒಂದು ಮಣ್ಣು ಪರೀಕ್ಷೆಯಿಂದ ನಿಖರವಾದಂತಹ ಫಲಿತಾಂಶ ದೊರೆತ ಮೇಲೆ ಕೇವಲ ಬೆಳೆಗಳನ್ನು ಮಾತ್ರ ಬೆಳೆಯೋದಕ್ಕೆ ಸಾಧ್ಯನಾ ಅಥವಾ ಮಣ್ಣಿನ ಒಟ್ಟಾರೆ ಸಾಮರ್ಥ್ಯವನ್ನು ಹೆಚ್ಚು ಮಾಡೋದಕ್ಕೆ ಸಾಧ್ಯ ಇದೆನಾ?
ಮಣ್ಣಿಗೆ ಹಾಕಿದ ರಾಸಾಯನಿಕಗಳ 100% ನಾವು ಅದನ್ನು ಉಪಯೋಗ ಮಾಡಿಕೊಂಡರೆ, ಅಂದರೆ ಬೆಳೆಗಳು ಸಮಗ್ರವಾಗಿ ಆ ಪೋಷಕಾಂಶ ಉಪಯೋಗ ಮಾಡಿಕೊಂಡಾಗ ಮಾತ್ರ ಈ ರಾಸಾಯನಿಕಗಳು ನಮ್ಮ ಮಣ್ಣಿಗೆ ಯಾವುದೇ ಹಾನಿಯನ್ನು ಮಾಡುವುದಿಲ್ಲ. ಅದಕ್ಕೆ ತಕ್ಕಂತೆ ತಕ್ಕಷ್ಟು ಇಳುವರಿ ಬರದಿದ್ದರೆ, ಇಳುವರಿ ಕುಂಠಿತವಾದಾಗ ಈ ಮಣ್ಣಿನಲ್ಲಿ ಉಪಯೋಗವಾಗದೆ ಉಳಿದಂಥ ರಾಸಾಯನಿಕವು ಮುಂದಿನ ದಿನಗಳಲ್ಲಿ ವಿಷವಸ್ತುವಾಗಿ ಸೋಡಿಯಂ ರೂಪದಲ್ಲಿ ಮಣ್ಣಿನಲ್ಲಿ ಸಾಂದ್ರೀಕೃತವಾಗೋದ್ರಿಂದ ಇನ್ನುಳಿದ ಅವಶ್ಯಕ ಪೋಷಕಾಂಶಗಳ ಲಭ್ಯತೆಗೂ ಸಹಿತ ಇವು ತೊಂದರೆಯನ್ನುಂಟು ಮಾಡ್ತದೆ. ಅದಕ್ಕಾಗಿ ಈ ಮಣ್ಣಿನಲ್ಲಿ ಬಳಸಿದಂಥ ರಾಸಾಯನಿಕಗಳೆಲ್ಲ ಉಪಯೋಗವಾಗುವಂತೆ ಆಯಾ ಬೆಳೆಗಳ ಇಳುವರಿಗೆ ತಕ್ಕಂತೆ ನಾವು ಈ ಪೋಷಕಾಂಶಗಳ ಹೊಂದಾಣಿಕೆ ಮಾಡಬೇಕಾಗಿದೆ.
ನಿಮ್ಮ ಒಂದು ರೋಹಿಣಿ ಬಯೋಟೆಕ್ ಸಂಸ್ಥೆಯಿಂದ ಮಣ್ಣು ಪರೀಕ್ಷೆಯಲ್ಲಿ ಯಾವ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇದ್ದೀರಿ ಈಗ?
ನಮ್ಮಲ್ಲಿ ಮಣ್ಣು ಪರೀಕ್ಷೆ ಪ್ರಾರಂಭವಾದಾಗಿನಿಂದ ಯಾವಾಗಲೂ ರೈತರು ಮಣ್ಣನ್ನು ತಂದು ಕೊಟ್ಟ ನಂತರ ಅದನ್ನು ಪರೀಕ್ಷೆ ಮಾಡಿ ಅದರ ಫಲಿತಾಂಶವನ್ನು ತಿಳಿಸ್ತಾ ಇದ್ದರು. ಮುಖ್ಯವಾಗಿ ಈ ಫಲಿತಾಂಶ ಅಷ್ಟೊಂದು ನಿಖರವಾಗಿರಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಮಣ್ಣು ಮಾದರಿಯನ್ನು ನಾವು ಸಂಗ್ರಹಿಸುವಾಗಲೇ ಅದರ ಅರ್ಧದಷ್ಟು ಫಲಿತಾಂಶ ಬರುತ್ತದೆ. ಅದಕ್ಕಾಗಿ ತುಕ್ಕುರಹಿತ ಒಂದು ಯೋಗ್ಯ ಇನ್ಸ್ಟ್ರೂಮೆಂಟನ್ನು ಉಪಯೋಗ ಮಾಡಿ ಅದರ ಮುಖಾಂತರ ನಮ್ಮ ಸಿಬ್ಬಂದಿಯೇ ಹೋಗಿ ಮಣ್ಣನ್ನು ಕಲೆಕ್ಟ್ ಮಾಡಿ ಸಂಗ್ರಹ ಮಾಡಿಕೊಂಡು ಆ ಮಣ್ಣನ್ನು ನಮ್ಮ ಲ್ಯಾಬ್ನಲ್ಲಿ ತಂದು ಸರಿಯಾದ ವಿಶ್ಲೇಷಣೆಗೆ ಒಳಪಡಿಸಿದಾಗ ನಿಖರವಾದಂಥ ಒಂದು ಮಾದರಿ ಲಭ್ಯವಾಗುತ್ತದೆ. ಆ ಒಂದು ಮಾದರಿಯ ಫಲಿತಾಂಶದ ಆಧಾರದ ಮೇಲೆ ನಾವು ಆ ಮಣ್ಣಿಗೆ ಯಾವ ಬೆಳೆ ಸೂಕ್ತ, ಅಲ್ಲಿ ಲಭ್ಯವಿರುವಂಥ ಪೋಷಕಾಂಶಗಳು, ಕಡಿಮೆ ಆಗತಕ್ಕಂಥ ಪೋಷಕಾಂಶಗಳ ಸಮತೋಲಿತ ಒಂದು ರೂಪವನ್ನು ಆ ರೈತರಿಗೆ ಕೊಡೋದ್ರಿಂದ ಅದರ ಬಳಕೆಯಿಂದ 100ಕ್ಕೆ 100ರಷ್ಟು ಕಡಿಮೆ ಖರ್ಚಿನಲ್ಲಿ ಮಣ್ಣನ್ನು ಕೆಡದಂತೆ ಮಣ್ಣನ್ನು ಸಂರಕ್ಷಿಸಿ ಅತಿ ಹೆಚ್ಚು ಇಳುವರಿಯನ್ನು ತೆಗೆಯೋದಕ್ಕೆ ಸಾಧ್ಯವಾಗಬಹುದು.
ನಿಮ್ಮ ಒಂದು ರೋಹಿಣಿ ಬಯೋಟೆಕ್ ಸಂಸ್ಥೆಯಿಂದ ಸಂಚಾರಿ ಮಣ್ಣು ಪರೀಕ್ಷಾ ವಾಹನವನ್ನು ಬಿಟ್ಟಿದ್ದೀರಿ, ಇದು ಯಾವ ರೀತಿ ಕಾರ್ಯನಿರ್ವಹಿಸ್ತದೆ?
ಕರ್ನಾಟಕದಲ್ಲೇ ರೋಹಿಣಿ ಅನಾಲ್ಯಾಬ್ ಪ್ರಪ್ರಥಮ ಸರ್ಕಾರೇತರ ಸಂಸ್ಥೆ. ಇದು ಆರಂಭವಾದಾಗಿನಿಂದ ರೈತರ ಉಪಯೋಗಕ್ಕಾಗಿ ಹೆಚ್ಚು ಶ್ರಮಿಸ್ತಾ ಬಂದಿದೆ. ರೈತರ ಭೂಮಿಗೆ ಹೋಗಿ ತತ್ಕ್ಷಣ ಫಲಿತಾಂಶ ನೀಡುವುದಕ್ಕೋಸ್ಕರ ನಮ್ಮ ಸಂಸ್ಥೆ ರೋಹಿಣಿ ಮೊಬೈಲ್ ವಾಹನವನ್ನು ನಾವು ಈಗಾಗಲೇ ಪರಿಚಯಿಸಿದ್ದೇವೆ. 5-6 ವರ್ಷದ ಕೆಲಸ ಮಾಡ್ತಾ ಇದೆ. ನಾವು ಮಣ್ಣು ಪರೀಕ್ಷೆಯನ್ನು ವ್ಯಾನ್ ಮುಖಾಂತರ ಅದೇ ಸ್ಥಳಗಳಿಗೆ ಹೋಗಿ ಅಲ್ಲಿಯೇ ಮಾಡಿಕೊಡುವಾಗ ಸೂಕ್ಷ್ಮ ಪೋಷಕಾಂಶಗಳನ್ನು ಹೊರತುಪಡಿಸಿ ನಾವು ಅದನ್ನು ಪರೀಕ್ಷಾ ವರದಿಯನ್ನು ಕೊಡೋದ್ರಿಂದ, ಅದೇ ರೀತಿ ತೋಟಗಾರಿಕಾ ಬೆಳೆಗಳಿಗೆ ಹಾಗೂ ಸೂಕ್ಷ್ಮವಾದ ಬೆಳೆಗಳ ತೋಟಗಾರಿಕಾ ಬೆಳೆಗಳಿಗಾಗಿ ನಾವು ಲಘು ಪೋಷಕಾಂಶ, ಪಿಟಿವಲ್ ಅನಾಲಿಸಿಸ್, ಸಸ್ಯಾಂಗಗಳ ಪರೀಕ್ಷೆ ಹಾಗೂ ಇನ್ನಿತರ ಎಲ್ಲ ಪರೀಕ್ಷೆಗಳನ್ನು 750 ರೂಪಾಯಿ ದರದಲ್ಲಿ ನಾವು ರೈತರಿಗೆ ಮಾಡಿಕೊಡ್ತಾ ಇದ್ದೇವೆ. ಇತ್ತಿತ್ತಲಾಗಿ ರೈತರು ತಾವಾಗಿಯೇ ಈ ಒಂದು ನಿಖರ ಫಲಿತಾಂಶದ ಒಂದು ಅಭಿರುಚಿಯಿಂದ, ಒಂದು ಇಂಟ್ರೆಸ್ಟ್ನಿಂದ ತಾವಾಗಿಯೇ ಬಂದು ನಮ್ಮ ಲ್ಯಾಬ್ನಲ್ಲಿ ತಮ್ಮ ಮಣ್ಣು ಪರೀಕ್ಷೆ ಮಾದರಿಗಳನ್ನು ಪಡೆದುಕೊಳ್ತಾ ಇದ್ದಾರೆ. ಇದೊಂದು ಭಾಳ ಸಂತೋಷದ ವಿಷಯ. ಮಣ್ಣು ಪರೀಕ್ಷಾ ಆಧಾರದ ಮೇಲೆ ನಾವು ಕ್ರಮಗಳನ್ನು ತೆಗೆದುಕೊಳ್ಳಬೇಕಾದರೆ ಆ ಒಂದು ಶಿಫಾರಸಲ್ಪಟ್ಟಂಥ ರಾಸಾಯನಿಕಗಳನ್ನು ಅದೇ ಪ್ರಮಾಣದಲ್ಲಿ ಬಳಸಿದರೆ ಆ ವಸ್ತುವಿನಿಂದ ಮಣ್ಣಿಗೆ ಆಗತಕ್ಕಂಥ ಹಾನಿ ಸಂಭವಿಸುವುದಿಲ್ಲ. ಮತ್ತು ನೀರು ಹಾಗೂ ಪೋಷಕಾಂಶಗಳ ಮಧ್ಯೆ ಒಂದು ಸಂಬಂಧ ಇದೆ. ಅತಿ ಹೆಚ್ಚು ಪೋಷಕಾಂಶಗಳನ್ನ ಉಪಯೋಗಿಸಿದಾಗ ಅತಿ ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಬಳಸಬೇಕಾದಂಥ ಅವಶ್ಯಕತೆ ಇದೆ. ಯಾಕಂದರೆ ಇದು ಬಸಿದು ಹೋಗುವಂಥ ಸಂದರ್ಭ ಅತಿ ಹೆಚ್ಚಾಗಿರೋದ್ರಿಂದ ಹದವರಿತು ವಾತಾವರಣವನ್ನು ನೋಡಿಕೊಂಡು ನಾವು ಪೋಷಕಾಂಶಗಳನ್ನು ಬಳಸಿ ಅದಕ್ಕೆ ತಕ್ಕಂತೆ ನೀರಾವರಿ ಮಾಡಿಕೊಂಡಲ್ಲಿ ಈ ಮಣ್ಣಿನ ಮಾದರಿ ಪರೀಕ್ಷೆ ಮಾಡಿ ನಾವು ಫಲಿತಾಂಶ ಪಡೆದದ್ದಕ್ಕೂ ಸಾರ್ಥಕ ಆಗ್ತದೆ.
ಕೇಳಿದ್ವಲ್ಲ ರೈತ ಬಾಂಧವರೇ, ನಮ್ಮ ರೈತರು ಮಣ್ಣು ಪರೀಕ್ಷೆಯನ್ನು ಯಾತಕ್ಕಾಗಿ ಮಾಡಿಸ್ಬೇಕು, ಯಾವ ರೀತಿಯ ಪೋಷಕಾಂಶಗಳನ್ನು ನಮ್ಮ ಮಣ್ಣಿಗೆ ಒದಗಿಸಿದರೆ ಉತ್ತಮವಾದಂಥ ಇಳುವರಿಯನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ, ಹಾಗೆ ಯಾವ ರೀತಿ ಮಾದರಿಯನ್ನು ಸಂಗ್ರಹಿಸಬೇಕು, ಈ ಎಲ್ಲ ಮಾಹಿತಿಗಳನ್ನು ಪಡೆದುಕೊಂಡ್ವಿ. ಈ ಮಾಹಿತಿಗಳನ್ನು ನಮ್ಮ ರೈತ ಬಾಂಧವರಿಗಾಗಿ ಒದಗಿಸಿರುವಂತಹ ರೋಹಿಣಿ ಬಯೋಟೆಕ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂಥ MY ಕಟ್ಟೆಯವರಿಗೆ ದೂರದರ್ಶನ ಹಾಗೂ ಚಂದನ ವಾಹಿನಿಯ ಪರವಾಗಿ ವಂದನೆಗಳನ್ನ ಸಲ್ಲಿಸೋಣ. MY ಕಟ್ಟೆಯವರೇ, ಧನ್ಯವಾದಗಳು.
ನಮಸ್ಕಾರ.
ಅಮ್ಮ ಊಟ ಹಾಕಮ್ಮ. ಸ್ವಲ್ಪ ತಾಳಮ್ಮ, ಇನ್ನೂ ಬೇಳೆನೇ ಬೆಂದಿಲ್ಲ.
ಚಿಂತೆ ಮಾಡ್ಬೇಡ ಕಣಮ್ಮ, ಈ ಬಾರಿ ನಮ್ ಬೇಳೆ ಬೇಗ ಬೇಯುತ್ತೆ.
ಹಂಗಂದ್ರೇನ್ರಿ?
ಈ ಬಾರಿ NFSMನ ಮೂಲಕ ಬೇಳೆಕಾಳುಗಳ ಉತ್ಪಾದನೆಯನ್ನು ಹೆಚ್ಚಿಸೋ ರೀತಿಯನ್ನು ತೋರಿಸೋದಕ್ಕಾಗಿ ದೇಶದಲ್ಲಿ 1000 ಪ್ರದೇಶಗಳು ಆಯ್ಕೆಯಾಗಿವೆ. ಅವುಗಳಲ್ಲಿ ನಮ್ಮ ಪ್ರದೇಶವೂ ಒಂದು.
ಇದ್ರಿಂದ ನಮ್ಗೇನ್ ಲಾಭ?
ನಮಗೆ ನಮ್ಮ 5 ಎಕರೆ ಹೊಲಕ್ಕಾಗಿ ಗೊಬ್ಬರ, ಕೀಟನಾಶಕದ ಜೊತೆಗೆ ಉತ್ತಮ ಬೀಜದ ಮಿನಿಕಿಟ್ ಕೂಡ ಸಿಗುತ್ತೆ.
ಇಷ್ಟು ಬೇಳೆ ತಗೊಂಡು ನಾವೇನ್ ಮಾಡೋದು?
ನೋಡಮ್ಮ, ಸರ್ಕಾರ ಧಾನ್ಯಗಳ ಬೆಂಬಲ ಬೆಲೆಯನ್ನ ತುಂಬಾ ಹೆಚ್ಚಿಸಿದೆ ಮತ್ತು ಅವುಗಳನ್ನ ಖರೀದಿ ಮಾಡೋದಕ್ಕೂ ಎಲ್ಲ ತಯಾರಿ ಮಾಡಿದೆ. ಇದರಿಂದ ಆದಾಯ ಹೆಚ್ಚುತ್ತೆ. ನಮ್ಮ ಪುಟ್ಟಿ ಒಳ್ಳೆ ಸ್ಕೂಲಿಗೆ ಹೋಗಿ ಒಬ್ಬ ಕೃಷಿ ವಿಜ್ಞಾನಿ ಆಗ್ತಾಳೆ.
ಪಶುಪಾಲಕರಿಗೆ ನಮಸ್ಕಾರ. ಈ ಬೇಸಿಗೆ ಅನ್ನೋದು ಅನಿವಾರ್ಯವಾದಂಥ ಒಂದು ಋತುಮಾನ, ಇದು ಬರಲೇಬೇಕಾಗತ್ತೆ. ಜೀವ ಸಂಕುಲದೊಳಗೆ ಒಂದು ಹೊಸ ಚೈತನ್ಯ ಮೂಡಬೇಕು ಅಂದ್ರೆ ಈ ಬಿಸಿಲು ಬೀಳಲೇಬೇಕಾಗತ್ತೆ. 2-3 ತಿಂಗಳ ನಾವು ಅದನ್ನು ಸಹಿಸಬೇಕಾಗತ್ತೆ. ಯಾಕಂದ್ರೆ ಭಾಳ ಮಂದಿ ನಮ್ಮ ಪಶುಪಾಲಕರು, ಅದರಾಗೂ ವಿಶೇಷವಾಗಿ ಎಮ್ಮೆ ಸಾಕಿದಂಥವರು ಒಂದು ದೂರನ್ನು ಹೇಳ್ತಿರ್ತಾರೆ, ಇನ್ನೇನು ರೀ ಬ್ಯಾಸಿಗೆ ಬಂತು, ಹಾಲನ್ನು ಕಮ್ಮಿ ಆಗಿಬಿಡ್ತೀರಿ, ಎಲ್ಲ ಹಾಲು ಕಟ್ಟಾಗಿಬಿಟ್ಟಾವ ಅನ್ನುವಂಥ ಒಂದು ದೂರನ್ನು ಹೇಳ್ತಿರ್ತಾರೆ. ಆದರೆ ಇದ್ರ ಹಿಂದೆ ಎರಡು ಅಂಶ ಅದಾವ. ಮೊದಲೇದಾಗಿ ಸಾಮಾನ್ಯವಾಗಿ ಎಮ್ಮೆಗಳು ಏನು ಸೆಪ್ಟೆಂಬರ್ ಅಕ್ಟೋಬರ್ದಾಗ ಇದಿರ್ತಾವ, ಈದಾಗಲೇ 4-5 ತಿಂಗಳು ಆಗಿಬಿಟ್ಟಿರ್ತಾವ. ಹೀಗಾಗಿ ಹಾಲಿನ ಇಳುವರಿ ನೈಸರ್ಗಿಕವಾಗಿಯೇ ಕಡಿಮೆ ಆಗಿರುತ್ತೆ. ಅದರ ಜೊತೆಗೆ ಈ ಬೇಸಿಗೆ ಪರಿಣಾಮ ಅಂದ್ಕೊಳ್ಳೆ ನಾನು ನಿಮ್ಗೆ ರೈತ ಬಾಂಧವರು ಒಂದು ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಒಂದು 4-5 ಅಂಶ ಭಾಳ ಮುಖ್ಯವಾಗಿ ನಾವು ಅದರ ಕಡೆ ಗಮನ ಹರಿಸ್ಬೇಕಾಗ್ತೈತಿ. ಯಾಕಂದ್ರೆ ಮೊದಲೇದ್ದು ಉಷ್ಣತಾಮಾನ, ಅಂದ್ರೆ ಹವಾಮಾನದ ಒಂದು ಉಷ್ಣತೆ ಹೆಚ್ಚಾಕೊಂತ ಹೋದಂಗೆಲ್ಲ ಅದು ಜೀವಿಗಳ ಮೇಲೆ, ವಿಶೇಷವಾಗಿ ಎಮ್ಮೆಗಳ ಮೇಲೆ ಒಂದು ಥರದ ಒತ್ತಡ ಉಂಟು ಮಾಡುತ್ತೆ. ಆವಾಗ ಎಲ್ಲ ಪ್ರಾಣಿಗಳಲ್ಲೂ ಕಂಡು ಬರುವ ಹಂಗೆ ಹಸಿವೆ ಅದಕ್ಕೂ ಕಡಿಮೆ ಆಗ್ತೈತಿ. ಆಮೇಲೆ ಅದು ಸರಿಯಾಗಿ ಮೇಯೋದಿಲ್ಲ, ಯಾವಾಗ ಮೇಯೋದಿಲ್ಲ ಆವಾಗ ಅದರ ಮೈಯೊಳಗೆ ಶಕ್ತಿ ಹೆಚ್ಚಿರೋದಿಲ್ಲ, ಹೀಗಾಗಿ ಅವಕ್ಕೆ ಸುಸ್ತಾಕವ. ಆಮೇಲೆ ಅದರಿಂದ ಹಾಲಿನ ಉತ್ಪಾದನೆಯೂ ಕಡಿಮೆ ಆಗೋದು ಸ್ವಾಭಾವಿಕ. ಆದರೂ ಕೂಡ ಸುಲಭವಾಗಿ ನಮ್ಮಲ್ಲಿರುವಂಥ ಕೆಲವೊಂದು ಸಾಧನಗಳನ್ನು ಬಳಸಿ ನಾವು ಈ ಬೇಸಿಗೆಯ ಅಡ್ಡ ಪರಿಣಾಮಗಳಿಂದ ನಮ್ಮ ದನಗಳನ್ನು ರಕ್ಷಿಸ್ಬೋದು, ಎಮ್ಮೆಗಳನ್ನು ಸಾಕಷ್ಟು ಉತ್ತಮ ರೀತಿಯಿಂದ ನಿರ್ವಹಿಸ್ಬೋದು ಅನ್ನೋದು ಅಧ್ಯಯನಗಳಿಂದ ತಿಳಿದು ಬಂದೈತಿ. ಮೊದಲನೇದಾಗಿ ಈ ಉಷ್ಣತಾಮಾನ, ಅದರ ತಾಪವನ್ನು ಕಡಿಮೆ ಮಾಡಲಿಕ್ಕೆ, ನಾವು ಉಷ್ಣತೆಯನ್ನು ಕಡಿಮೆ ಮಾಡೋಕ್ಕಾಗೋದಿಲ್ಲ ಖರೆ ಹೊರಗಿಂದು, ಆದರೆ ನಮ್ಮ ದನಗಳನ್ನು ರಕ್ಷಿಸೋಕ್ಕೆ ಸಾಧ್ಯ ಐತಿ. ಹೆಂಗೆ?
ನಮ್ಮ ಈ ದನಗಳನ್ನು ಕಟ್ಟುವಂಥ, ಅಂದರೆ ಎಮ್ಮೆಗಳನ್ನು ಕಟ್ಟುವಂಥ ಶೆಡ್ ಅಂತ ಏನು ಹೇಳ್ತೀವಿ, ಕೊಟ್ಟಿಗೆ, ಅಲ್ಲಿ ಸಾಕಷ್ಟು ಗಾಳಿ, ಸಾಕಷ್ಟು ಬೆಳಕು, ಅಷ್ಟೇ ಅಲ್ಲದೆ ಅದು ಎತ್ತರದಲ್ಲಿ ಇದ್ರಂತೂ ಬಹಳ ಒಳ್ಳೆಯದು ಆ ಒಂದು ಕೊಟ್ಟಿಗೆ. ಆಮೇಲೆ ಜಿಂಕ್ ಶೀಟು ತಗಡು ಅಂಥವನ್ನಂತೂ ಈ ಬೇಸಿಗೆ ದಿನ ಉಪಯೋಗ ಮಾಡಲೇಬಾರ್ದು. ಒಂದು ವೇಳೆ ಅನಿವಾರ್ಯ ಪ್ರಸಂಗ ಐತ್ರಿ, ನಾವು ಅದನ್ನು ಉಪಯೋಗ ಮಾಡಬೇಕಂತ ನಿಮಗೆ ಅನಿಸಿದ್ರೆ ಅದರಿಂದ ಶಾಖ ಹೊರಗೆ ಬರಲಾರ್ದಂಗೆ ಮೇಲೆ ಒಂದಿಷ್ಟು ಈ ತ್ಯಾಜ್ಯ ವಸ್ತುಗಳಂತೇನು ಹೇಳ್ತೀವಿ, ತೆಂಗಿನ ಗರಿ, ಭತ್ತದ ಹುಲ್ಲು, ದಂಟು ಇಂಥವೆಲ್ಲ ಅದರ ಮೇಲ್ಗಡೆ ಹಾಕಿ ಆ ಶಾಖದ ಪರಿಣಾಮ ದನಗಳ ಮೇಲೆ ಆಗಲ್ದಂಗೆ ನೋಡ್ಕೋಬೇಕು. ಇನ್ನು ಎರಡನೇದು ಏನೈತಿ, ಸೂರ್ಯ ಬೆಳಗಿನ ಹೊತ್ತಿನಲ್ಲಿ ಹೆಂಗೆ ಏರ್ತಾ ಹೋಗ್ತಾನೋ ಹಂಗಂಗೆ ಉಷ್ಣತಾಮಾನ ಹೆಚ್ಚಾಗ್ತಾ ಹೋಗ್ತಾ ಇರ್ತದೆ. ಅದಕ್ಕೆ ನಮ್ಮ ದನಗಳಿಗೆ ಸಾಧ್ಯ ಇದ್ದಷ್ಟು ತಂಪಾದ ಹೊತ್ತಿನಲ್ಲಿ, ಅಂದರೆ ಬೆಳಗಿನ ಜಾವ ಅಥವಾ ಸಾಯಂಕಾಲದ ಹೊತ್ತು ಹೊರಗಡೆ ಅಡ್ಡಾಡಲಿಕ್ಕೆ ಬಿಡಬಹುದು. ಆದಾಗ್ಯೂ ಕೂಡ ಬೇಸಿಗೆ ಒಳಗೆ ಮಧ್ಯಾಹ್ನದ ಬಿಸಿಲಿನಾಗಂತೂ ಎಂದೂ ಹೊರಗೆ ಬಿಡಬಾರ್ದು. ಆದರೆ ಬಿಟ್ಟರೂ ಕೂಡ ಹೊರಗಡೆ ಸಾಕಷ್ಟು ನೆರಳಿರಬೇಕು. ಅದು ಈಗ ನಮ್ಮ ಗಿಡಗಂಟಿಗಳಿರ್ಬೋದು, ಗಿಡ ಇದ್ವು ಅಂದ್ರಂತೂ ಭಾಳ ಚಲೋ. ಆದರೆ ಗಿಡಗಳು ಇರದೇ ಹೋದ್ರೆ ತಾತ್ಕಾಲಿಕ ಶೆಡ್ಡನ್ನಾದರೂ ಹಾಕಿ ನಾವು ಅದರೊಳಗೆ ಗಾಳಿ ಆಡೋ ಹಂಗೆ ದನಗಳನ್ನು ಕಟ್ಕೋಬೇಕಾಗ್ತೈತಿ. ಆಮೇಲೆ ಇದು ಉಷ್ಣತಾಮಾನದ ಪರಿಣಾಮ ಹೆಂಗೈತಿ ಅಂತಂದರೆ, ದೇಹದ ಎಲ್ಲ ಚಯಾಪಚಯ ಕ್ರಿಯೆಗಳು ಅಂದರೆ ಎಲ್ಲ ಚಟುವಟಿಕೆ ಅಂತ ಏನು ಹೇಳ್ತೀವಿ ಅವು ಮಂದವಾಗ್ತಾ ಹೋಗ್ತವೆ, ಯಾಕಂದ್ರೆ ಸುಸ್ತಿನಿಂದ. ಇದು ಮತ್ತೊಂದು ಪೂರಕಾಂಶ ಏನು ಅಂದರೆ, ಈ ಉಷ್ಣತೆಯನ್ನು ನಾವು ನಿಯಂತ್ರಣ ಮಾಡಿಕೊಳ್ಳೋದು ಈ ಎಲ್ಲ ವಿಧಾನಗಳನ್ನು ಬಳಸ್ಬೋದು ನಾವು. ಅದರ ಜೊತೆಗೆ ಲಭ್ಯವಿದ್ದರೆ ಎಷ್ಟು ನಿಮ್ಮ ಹತ್ರ ನೀರಿನ ಒಂದು ಸೌಲಭ್ಯ ಐತೋ ಅದರ ಮೇಲೆ ಆ ದನಗಳ ಮೈಯನ್ನು ತಂಪಿಡೋಕ್ಕೆ ಪ್ರಯತ್ನ ಮಾಡಬೇಕಾಗ್ತೈತಿ. ಈಗ ಮೊದಲೇದಾಗಿ ಮನೆಯೊಳಗೆ ನೋಡ್ರಿ, ಈಗ ನೀರಾವರಿ ಸೌಲಭ್ಯ ಇತ್ತು ಅಂದ್ರಂತೂ ಆ ಜೆಟ್ ಮುಖಾಂತರ ಅಥವಾ ಪೈಪ್ ಮುಖಾಂತರ ನೀರು ಬಿಟ್ರಂತೂ ಎಮ್ಮೆಗಳಿಗೆ ಭಯಂಕರ ಖುಷಿ. ಅದು ಇರಲಿಲ್ಲ ಅಂದರೆ ಸ್ಪ್ರಿಂಕ್ಲರ್ ಪದ್ಧತಿ ಉಪಯೋಗ ಮಾಡಿ ಅಲ್ಲಿ ಸಹಿತ ನಾವು ಎಮ್ಮೆ ಮೈಯನ್ನು ತಂಪಿಡೋಕ್ಕೆ ಪ್ರಯತ್ನ ಮಾಡ್ಬೋದು ನಾವು. ಅದೂ ಆಗಲಿಲ್ಲ ಅಂದ್ರೆ ಕೊನೆಗೆ ಬಕೆಟ್ನಿಂದ ನೀರು ತುಂಬಿ ತುಂಬಿ ಆದರೂ ಮೈನ ಚಂದಾಗ ತಂಪಿಡಬಹುದು. ಇದನ್ನು ದಿನಕ್ಕೆ 3 ರಿಂದ 4 ಸಾರಿ ಬಿಸಿಲು ಹೊತ್ತಿನೊಳಗೆ ಮಾಡೋದ್ರಿಂದ ಎಮ್ಮೆಗಳಿಗೂ ಬಹಳ ಹಿತ ಅನ್ನಿಸ್ತೈತಿ. ತಾಪದ ಒಂದು ಏನು ಉಷ್ಣತಾಮಾನದ ಪ್ರಭಾವ ಕಡಿಮೆ ಆಕೈತಿ ಅದಕ್ಕೆ. ಆಮೇಲೆ ಇದು ಅಷ್ಟೇ ಅಲ್ದೇ ಇನ್ನೂ ಕೆಲವು ಕಡೆ ಏನಾಗ್ತೈತಿ, ಈ ನೀರಾವರಿ ಸೌಲಭ್ಯ ಇಲ್ಲಲ್ಲ ಹೆಂಗೆ ಮಾಡಬೇಕು ಅಂತ ಕೆಲವರು ಒಂದು ಗೋಳಾಡ್ತಿರ್ತಾರೆ. ಅಂಥ ಹೊತ್ತಿನಾಗ ಸರಳ ಒಂದು ಮನೆಯಾಗಿರೋ ಒಂದು ಬಿಳೆ ಬಟ್ಟೆ, ಅರಿವಿ, ದೋತ್ರ, ಸೀರೆ ಅಂಥವನ್ನು ನೀರಾಗಿ ಎದ್ದಿ ಆ ದನಗಳ ಅಂದರೆ ಎಮ್ಮೆಗಳು, ವಿಶೇಷವಾಗಿ ಎಮ್ಮೆ ಬಗ್ಗೆನೇ ಯಾಕೆ ನಾವು ಇಷ್ಟು ಕಾಳಜಿ ಮಾಡಬೇಕಾಗತ್ತಂದರೆ, ಎಮ್ಮೆ ಚರ್ಮ ಮತ್ತು ಅದರ ಒಂದು ಬಣ್ಣ ಏನೈತಲ್ಲ, ಆ ಒಂದು ಬೆವರು ಗ್ರಂಥಿಗಳ ಸಂಖ್ಯೆ ಕಡಿಮೆ ಇರೋದರಿಂದ ಅವುಗಳಿಗೆ ಈ ತಾಪ ತಡ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ತಾವೆಲ್ಲ ನೋಡಿರ್ತೀರಿ, ಈ ಊರಾಗ ಅಥವಾ ಗ್ರಾಮೀಣ ಭಾಗದೊಳಗೆ ಹಳ್ಳಿಯೊಳಗಂತೂ ಎಮ್ಮೆಲ್ಲ ನೀರು ಎಲ್ಲಿ ಕಾಣ್ತೈತೆ ಅಲ್ಲಿ ಹೋಗಿ ಬಿದ್ದುಬಿಡ್ತಾವೆ. ಅದು ಎಂಥ ನೀರರ ಇರಲಿ, ಕೊಳಚಿ ನೀರರ ಇರಲಿ ಬಿದ್ದುಬಿಡ್ತಾವೆ. ಆದ್ರೆ ಅದಕ್ಕೆ ತಂಪು ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅದು ನೀರಿನ ಕಡೆ ಎಳಿತಿರ್ತೈತಿ. ಅದಕ್ಕೆ ಲಕ್ಷ್ಯದೊಳಗೆ ಇಟ್ಕೊಂಡು ನಾವೇನು ಮಾಡಬೇಕು ರೈತರು ಅಥವಾ ಗ್ರಾಮೀಣ ಜನರು, ಅಂಥ ಎಮ್ಮೆಗಳು ನೀರಾಗಿ ಬಿದ್ದು ಎದ್ದು ಬಂದು ಅಂದ್ರೆ ಕೆಚ್ಚಲ ಕಡೆ ಲಕ್ಷ್ಯ ಕೊಡಬೇಕಾಗತ್ತೆ. ಕೆಚ್ಚಲಿಗೆ ಹೊಲಸು ಹತ್ತಿರ್ತೈತಿ, ರಾಡಿ ಹತ್ತಿರ್ತೈತಿ, ಕ್ರಿಮಿಕೀಟಾದಿಗಳು, ಸೂಕ್ಷ್ಮ ಜೀವಾಣುಗಳು ಇತ್ಯಾದಿ ಎಲ್ಲ ಹತ್ಕೊಂಡಿರ್ತಾವೆ. ಅದಕ್ಕೆ ಅಂಥವನ್ನು ಹಿಂಡ್ಕೊಳ್ಳೋಕ್ಕಿಂತ ಮೊದಲು ಚಂದಾಗ ಕೆಚ್ಚಲ ತೊಳಿಬೇಕು. ಇಲ್ಲದ ಹೋದ್ರೆ ಕೆಚ್ಚಲು ಬ್ಯಾನಿ ಮಾತ್ರ ಬರುವಂಥ ಒಂದು ಸಾಧ್ಯತೆ ಭಾಳ ಅದಾವೇನ್ರಿ. ಇವು ಮೈಯನ್ನು ತಂಪು ಇಡೋದಕ್ಕೆ ಅನೇಕ ವಿಧಾನಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ.